ನೀವು ಈ ಥರ ಯಾವಾಗ ಎಂಜಾಯ್ ಮಾಡೋದು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಲೋ ಸ್ನೇಹಿತರೆ, ಇಲ್ಲಿ ನೋಡಿ ಬಾರ್ಗಿಪುರ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮಿಷಿನ್ ಬಿಡ್ತಾವ್ರೆ ಗಾಳಿಲಿ.
ನಗು ಬರ್ಲಿಲ್ವಾ?
ಆಗೈತು ಗುರು. ಹೆಂಗಿತ್ತು ಭಾಸ್ಕರ?
Ultimate bro.
ಅಲ್ಟಿ.
ಹಲೋ ಸ್ನೇಹಿತರೆ, ಇಲ್ಲಿ ನೋಡಿ ಬಾರ್ಗಿಪುರ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕ್ಯಾಮ್ರಾ ಹಿಡಿದಿರೋದು ನೋಡ್ರಿ, ಇಲ್ಲಿ ಕ್ಯಾಮ್ರಾ ಹಿಡ್ಕೊಂಡಿರೋದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ತರೋ, ಈ ಕಡೆ ತರೋ ನನ್ನ. ಅದು ಬಾರ್ಬಿ ಬರ್ ಅಲ್ಲ, barbecue.
Barbecue ready ಆಗ್ತಾ ಇದೆ. ಇಲ್ಲಿ ಬಾರ್ಬಿ ಕ್ಯೂಬ್ ಚುಸ್ತಾ ಇದ್ದಾರೆ. ಅಲ್ಲಿ ಕೆಂಡ ರೆಡಿ ಇದೆ.
ಬಾರ್ಬಿ ಕ್ಯೂಬ್ ಚುಸ್ತಾ ಇಲ್ಲ, ಆ ಲೈಟ್ ಕೊಟ್ರೆ ನನಗೆ ತುಂಬಾ ಒಳ್ಳೇದು. ಚಿಕನ್
ಏನೋ ಒಂದು ಫ್ಲೋಲ್ ಬರ್ತಾ ಇದೆ, ಹೇಳ್ತಾ ಇದ್ದೀರಿ.
ಹೇಳ್ತಾ ಇದ್ದೀರಿ,
ಹೇಳ್ತಿದ್ದೀರಿ.
ನಮ್ಗೆ ಇನ್ನ ಬೇಕು ಬೇಕು ಬೇಕು.
ಸ್ವಲ್ಪ ಹಿಂದೆ
ಇರು, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಇರು ಬಂಗಾರ.
ನಮ್ಮ ಪರಮೇಶ್ ಅಣ್ಣ ಫುಲ್ ಕಷ್ಟ ಬಿದ್ಬಿಟ್ಟು ಇಲ್ಲಿ ಗಾಳಿ ಮಿಷಿನ್ ಬಿಡ್ತಾವ್ರೆ ಗಾಳಿಲಿ.
ನಗು ಬರ್ಲಿಲ್ವಾ?
ಮಿಷಿನ್ ಬಿಡ್ತಾವ್ರೆ ಗಾಳಿಲಿ.
ಏ ಇದು ಅದು ಹೋಯ್ತಲ್ಲ, ಅದು ಹೋಯ್ತಲ್ಲ, ಸಿಗಾಕೊಂಡೈತದು.
ಅದು ಜಾಸ್ತಿ ಆಯಿತು, ಜಾಸ್ತಿ ಆಯ್ತು, ಜಾಸ್ತಿ ಆಯಿತು.
ಇಲ್ಲ ಇಲ್ಲ, ಜಾಸ್ತಿ ಆಗಿಲ್ಲ.
ಏ ಮೇಲ್ ಮೇಲ್ ಬಂದ್ಬಿಡ್ತೈತೆ, ಸಾಕ್ ಬಿಡ್ರಿ.
ಅದು ತೆಗಿ, ಚಿಕ್ಕದು ಚಿಕ್ಕ ಪುಳ್ಳೆ ತೆಗೆದ್ಬಿಡು.
ಹಾಕ್ಲಿ ಬಿಡು, ಹಾಕ್ಲಿ. ಅದು ಒಳಗೆ.
ಹಾಂ,
ಇದು ಮತ್ತೆ ಇನ್ನ ಓಪನ್ ಮಾಡಿ ಮಾಡಿ ಹಾಕೋದು ಬೇಡ.
ಬಾರ್ಬಿ ಕ್ಯೂಬ್ ಆದಮೇಲೆ ಇನ್ನೊಂದು ಸ್ಪೆಷಲ್ ಐಟಮ್ ಐತೆ, ಅದನ್ನು ರೆಡಿ ಮಾಡಬೇಕು. ಇನ್ನೂ ತುಂಬ ತುಂಬ ಎಂಟರ್ಟೈನ್ಮೆಂಟ್ ಇದೆ ನಿಮಗೆ. ನೋಡ್ತಾ ಇದ್ರೇ ನಿಮ್ಗೆ ಏನು ಯಾವ ಥರ ಫೀಲ್ ಆಗ್ತಿದೆ, ನನಗೆ ಕ್ರೇವಿಂಗ್ಸ್ ಇಲ್ಲೇ ಅರ್ಥ ಆಗ್ತಾಯಿದೆ. ನೀವು ಈ ಥರ ಯಾವಾಗ ಎಂಜಾಯ್ ಮಾಡೋದು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕೂಕಳ್ರಿ ಅಣ್ಣ, ಕೂಕಳ್ರಿ.
ಬ್ರೋ, ಸುಮ್ಮನೆ ಪವರ್ ಯಾಕೆ ವೇಸ್ಟ್ ಮಾಡಬೇಕಲ್ಲ, ಹಿಡ್ಕ.
ನೋಡಿ ಇವಾಗ
ಶಕ್ತಿ ಇರ್ಬೇಕಾದ್ರೆ
ಬಾರ್ಬಿಕ್ಯೂಲ್ಲಿ ಕೊಟ್ಟಿರೋ ಮಿಷಿನ್ ಅದು.
ಇಲ್ಲ, ಅದು ಜಾಸ್ತಿ ಜೋರಾಗಿ ಮಾಡಿದ್ರೆ ಇದು ಬರುತ್ತೆ. ನೀನು ನನಗೊಂದೇ ಒಂದು
ತಿರುಗಿಸ್ತಾ ಇದ್ರೆ ಇದರಲ್ಲಿ ಗಾಳಿ ಬರ್ತದೆ.
ಲೋಟಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಡು.
ಯಾವುದು ಫ್ರೆಶ್ ಆಯಿಲ್?
ಮನು ಬ್ರೋ ಇಲ್ಲಿ ಚಿಕನ್ ರೆಡಿ ಮಾಡ್ತಾರೆ, ಚುಚ್ಚಿ ಚುಚ್ಚಿ.
ಅದು ಕಾಣಿಸ್ತಾನೆ ಇಲ್ಲ ಕಣ.
ಕಾಣಿಸ್ತೈತೆ. ಹೊಗೆ ತುಂಬಿಕೊಂಡು ಕಣ್ಣುರಿ, ಮಖ ಉರಿ, ಎಲ್ಲ ಉರಿ. ಹೇಗೆ ಮಾಡುವ ನೋಡಿ. ಬಾರ್ಬಿ ಕ್ಯೂಬ್
ಮತ್ತೆ ಬಾರ್ಬಿ ಕ್ಯೂಬ್ ಅಂತಾನೆ.
ಬಾರ್ಬಿ ಕ್ಯೂಬ್ ಹೇಳಿದ್ ಇವಾಗ.
ಬಾರ್ಬಿ ಕ್ಯೂಬ್.
ಬಾರ್ಬಿ ಕ್ಯೂಬ್ ತುಂಬ ಅಡ್ವೆಂಚರ್ ಆಗಿ ತುಂಬ ಹಾರರ್ ಆಗೈತೆ.
ಚುಚ್ಬಿಡೋಣ ಎಲ್ಲಕ್ಕೂ.
ನನಗಂತೂ ತುಂಬ ಎಕ್ಸೈಟ್ಮೆಂಟ್ ಆಗಿದೆ. ರಾತ್ರಿ ಹೊತ್ತು, ರಾತ್ರಿ ಬೇರೆ ಆಯಿತು.
ಶೆಟ್, ಆ ಖಾರದ ಖಾರ ಇದು ಮಾಡ ನಂಗೆ.
ಖಾರ.
ಹಾಂ, ಇನ್ನೂ ಒಳ್ಳೇದು ಮಾಡಿದ್ರೆ ತುಂಬ.
ಇಲ್ಲಿ ನೋಡ್ರಿ ಬ್ರೋ, ಇನ್ನೊಂಚೂರು ಲೈಟ್ ಬಿಡಿ ಬ್ರೋ. ಕಾಣಿಸ್ತಾ ಇದೆಯಾ ಇದು?
ಹಾಕಣ, ಫ್ಯಾನ್ ಹಾಕಣ.
ಟಡನ್ ಟನ್ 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 ಟನ್.
ಬರ್ರಿ ಮನೆಯಿಂದ ಆಚೆ
ನೋಡ್ರಿ, ತಿಂದ್ರಿ.
ಮಾಡ್ರಿ, ತಿನ್ರಿ.
ಬ್ರೋ, ಮಂಜಣ್ಣನ ಮಂಜಣ್ಣ ಹೇಳ್ದಂಗೆ ಹೇಳ ಗುರು ನಾನು. ಇಲ್ಲಿ ತೋರ್ಸು ಗುರು.
ಹೇಳು ಹೇಳು. ಹಾಂ,
ಬನ್ರು ಬನ್ರಿ, ನಮ್ ತರ ಇಂಡಿಯನ್ ಬಾರ್ಬಿಕ್ಯೂ ಮಾಡ್ಕೊಂಡು ತಿನ್ರು ತಿನ್ರಿ.
ಇದು ಕಣ್ರಿ ಜೋಶ್ ಅಂದ್ರೆ ನಾವೆಲ್ಲ.
ಮಂಜಣ್ಣ ಸಾರಿ ಸಾರಿ ಸಾರಿ, ನೀನು ಕಾಪಿ ಮಾಡಿರೋದಕ್ಕೆ.
ಹಾಂ
ಆ್ಯಕ್ಚುಲಿ ಕಾಪಿ ಮಾಡ್ಬೇಕು, ಯಾಕೆ ಗೊತ್ತಾ?
ಹಾಂ
ನೀನು ಬನ್ರೋ ಬನ್ರೋ ಅನ್ಕೊಂಡು ಇಡೀ ಕರ್ನಾಟಕನೇ ಬರ್ಸ್ಕೊಂಬಿಟ್ಟಿದ್ಯಾ. ಇನ್ನು ನಾವು ಬರ್ಸ್ಕೊಳ್ಳೋದು ಬೇಡವಾ ಗುರುವೆ?
ಹಾಂ
ನೀನೊಬ್ಬ ಮಾತ್ರ ಬರ್ಸ್ಕೊಂಬಿಟ್ಟು ಚೆನ್ನಾಗಿದ್ಬಿಟ್ರೆ ನಾವೆಲ್ಲ ಎಲ್ಲಿಗೆ ಹೋಗೋದು?
ಹಾಂ
ಅಣ್ಣ ಸ್ವಲ್ಪ ಅದನ್ನ ರೊಟೇಟ್ ಮಾಡೋಣ.
ನಾವು ನಿನ್ನಂಗೆ ಬಡವ್ರ ನಾವು.
ಹ್ಞೂ ಹ್ಞೂ
ನಾನು ಡ್ರೈವರು, ಕೊಡಿಲಿ ಕ್ಯಾಮ್ರಾ ನೋಡು. ನಾನು ಕಾರ್ ಡ್ರೈವರು, ಇವನು ಡೆಲಿವರಿ ಬಾಯ್ ಮಾಡ್ತಾನೆ ಫ್ಲಿಪ್ಕಾರ್ಟಲ್ಲಿ. ಇವನು ನಮ್ಮ ಹಳ್ಳಿ ಹುಡುಗ. ಇವನು ಈಗ ತಾನೇ ಡೆಲ್ಲಿಯಿಂದ ಫೋಟೋಗ್ರಫಿ ಕೋರ್ಸ್ ಮುಗಿಸ್ಕೊಂಬಂದು ನೋಡಿ ನಮ್ಮ ಜೊತೆ ಹಿಂಗೆ ಮಾಡ್ತಾವನೆ.
ಅದೇ ಒಂಥರ ಪಿಲ್ಲರು, ಎಡಿಟಿಂಗ್ ಗಿಡಿಟಿಂಗ್ ಎಲ್ಲ ಅವರೇ ಮಾಡೋದು ಪಿಲ್ಲರು.
ಗುರು ಈ ಕಡೆ ಬಿಡು ಗುರು ಲೈಟು. ಏನು ಗೊತ್ತಾ ಗುರು, ನಾವು ಎಲ್ಲರ ಥರ ಏನೇನೋ ಮಾಡಬೇಕು ಅನ್ಕೋತೀವಿ, ಆದರೆ ನಮ್ಮ ಕೈಲಿ ಏನೂ ಮಾಡೋಕ್ಕಾಯ್ತಲ್ಲ.
ಹ್ಞೂ
ಅಟ್ಲೀಸ್ಟ್ ಇದನ್ನಾದರೂ ಮಾಡೋಣ. ನಮ್ಮ ಯೋಚನೆ ಏನು ಅಂದರೆ, ದಿನಾ ಬೆಳಗ್ಗೆ ಎದ್ರೆ ಟ್ರಾಫಿಕ್ಕು, ಬೆಂಗಳೂರು, ಅದು ಇದು ಅಂತ ಸುತ್ತಿ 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 ನಾವು ಒರಿಜಿನಲ್ ಆಗಿರೋ ಹೇರ್ನ ಮಿಸ್ ಮಾಡ್ತಾ ಇದೀವಿ. ಹೇರ್ ಅಂದರೆ ಗೊತ್ತಾ, ಗಾಳಿ ಗಾಳಿ ಮಿಸ್ ಮಾಡ್ತಾ ಇದೀವಿ. ನಮಗೆ ಲೈಟ್ ಬಿಡೋಣ, ನಮಗೆ ನ್ಯಾಚುರಲಾಗಿ ಏನೇನು ಸಿಗ್ತೈತೋ ಪ್ರಾಣಿ ಪಕ್ಷಿಗಳಿಗೆ ಅದು ನಮಗೂ ಸಿಗಬೇಕು ಅಂತ ನಮಗಿಷ್ಟ. ನಾವು ಅದನ್ನು ಆಸೆ ಪಡ್ತಾ ಇದೀವಿ, ಅದನ್ನು ತಗೊಳಕ್ಕೆ ನಾನು ಬಂದಿದ್ದೀನಿ. ಇದನ್ನೆಲ್ಲ ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು ಮಾಡಬೇಕು ಮಾಡ್ಬೇಕು ಅಷ್ಟೇ. ಮುಂದಕ್ಕೆ ನನಗೆ ಹೇಳೋಕ್ಕಾಗಲ್ಲ, ಯಾಕಂದರೆ ಜಾಸ್ತಿ ಮಾತಾಡಿದ್ರೆ ನಾನು ತೊದಲುತ್ತೀನಿ. ತಗೊಳಪ್ಪ, ಕೊಡಮ್ಮ ಅವನಿಗೆ.
ಮಾಡಿ ಬ್ರೋ ಇದನ್ನ
ರೊಟೇಟ್ ಮಾಡಿದ್ದೀನಿ, ಒಂದು ಸೈಡ್ ಮಾಡಿದ್ದೀನಿ, ಇರು ಮೇಲ್ಗಡೆ ಎಲ್ಲ ಸುತ್ತೈತೆ
ಆ್ಯಕ್ಚುಲಿ ನೋಡ್ತಿರ್ಬೋದು, ಹಿಂದೆಗಡೆ ಬಾರ್ಬಿಕ್ಯೂ ಬೇಯ್ತಿದೆ ಅಲ್ಲಿ.
ಬ್ರೋ.
ಹಾಂ, ಕ್ರೇಜಿಯಾಗಿ ಬಾರ್ಬಿಕ್ಯೂ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಎಕ್ಸ್ಪ್ಲೋರ್ ಮಾಡಿಕೊಂಡು ನೋಡ್ರಿ ಇದು ಯಾವ ರೇಂಜಲ್ಲಿ ಬೇಯ್ತೈತೆ ಬಾರ್ಬಿಕ್ಯೂ.
ನನ್ನ ತೋರ್ಸು ಬ್ರೋ, ಕಷ್ಟಪಡ್ತಾರದ್ನ.
ಏನೋ ಒಂಥರ ವೈಬೇ ನೆಕ್ಸ್ಟ್ ಲೆವೆಲ್ ಆಗೈತೆ.
ಗಿರಿ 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 ಗುರು. ನಾನು ಇಲ್ಲಿ ಇದೇನು ಗೊತ್ತಾ, ನಾವು ಇರೋ ಪ್ಲೇಸು ಕಾಡು. ನಾನು ಇದನ್ನ ಫಸ್ಟ್ ಟೈಮು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಅಬ್ಬಾ, ನಾನು ಕ್ರೇಜಿ ಗುರು, ಸೀರಿಯಸ್ಲಿ ಕ್ರೇಜಿ ಅಂದರೆ ಕ್ರೇಜಿ.
ಕಣ್ಣೆಲ್ಲ ಹೋಯ್ತು. ನೆಕ್ಸ್ಟ್ ಲೆವೆಲ್ ಆಗೈತೆ.
ಸ್ನ್ಯಾಪ್ ಹಾಕಣ.
ಹಾಕು ಬ್ರೋ.
ಬಾರ್ಬಿಕ್ಯೂ.
ಸ್ವಿಚ್ ಆಫ್ ಆಗ್ಬಿಡೈತು.
ಅಲ್ಲಿ ಒಂದು ಲೈಟು, ಇಲ್ಲೊಂದು ಲೈಟು, ಇಲ್ಲೊಂದು ಲೈಟು, ಅಲ್ಲಿ ಮೇಲ್ಗಡೆ ಚಂದ್ರಾಜಿ ಅವ್ರು ನೋಡ್ತಾ ಇರ್ಬೋದು, ಅಲ್ಲೊಂದು ಲೈಟು. ಎಲ್ಲ ಆ ಚಂದ್ರ ಹೆಂಗೆ ಕಾಣಿಸ್ತೈತೆ, ಇಲ್ಲಿ ಲೈಟ್ಗಳು ಹಂಗೆ ಕಾಣಿಸ್ತೈತೆ. ಇಷ್ಟಿಷ್ಟೇ ಅಪ್ಪ, ಇಷ್ಟಿಷ್ಟೇ ಅಪ್ಪ.
ನಮಗೆ ಚಂದ್ರನು ಬೆಳಕು ಕೊಡಬೇಕು ಅಂತ ಅವನು ಬಂದು ನೋಡಿ ನಮ್ಮನ್ನ ನೋಡ್ತಾವನೆ.
ಏನು ಹೇಳಿ, ನೆಕ್ಸ್ಟ್ ಲೆವೆಲ್ ಅನ್ಕೋಬಿಡಿ. ಕ್ರೇಟ್ ಇರ್ಬೋದು.
ಅಂದ್ರೆ
ಮೇಯ್ನ್ ಫುಡ್ ಇಲ್ಲೈತೆ.
ಏನ್ ಗೊತ್ತಾ, ಸೈಡ್ ಬನ್ನಿ ಬ್ರೋ.
ಮೈನ್ ಫುಡ್ ಬಂದು ನಮ್ದಿದು ಇದು ಇವತ್ತು ಮೀನು.
ಗುರು ಹಿಡ್ದಿರೋದು ಗುರು, ಬಲೆ
ನೀನೇ ಕಾಣಿಸ್ತಾ
Next level, next level, next level.
ಹಾಕಿ ಹಿಡ್ದು ನಮಗೋಸ್ಕರ ನಮ್ಮ ಬ್ರದರು ಹಿಡ್ದು, ಇವ್ರು ನಮಗೋಸ್ಕರ ಹಿಡ್ದು
ಇವರು ಮೀನು ಬಲೆ ಹಾಕಿ ಹಿಡಿದು ಕ್ಲೀನ್ ಮಾಡಿ ಎಲ್ಲ ತಂದ್ಕೊಟ್ಟಿರೋದು. ಬ್ರೋ, ನಿಮಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಹೃತ್ಪೂರ್ವಕ ಧನ್ಯವಾದಗಳು. ಏ ಅಲ್ಲ, ಆ ಥರ ಅಲ್ಲ ಗುರು, Thanks ಯಾಕೆ ಇರ್ಲಿ.
ಅಲ್ಲ thanks ಏನು ಬೇಡ.
ನೋಡ್ರಿ ಹೆಂಗೈತೆ ಗ್ರೀನ್ ಬಾರ್ಬಿಕ್ಯೂ ಬೈತಾ ಐತೆ. ಲಾಸ್ಟ್ ಟೈಮು ಟೆಂಟ್ ಸೆಟಪ್ ಎಲ್ಲ ಒಳಗಡೆ ಎಲ್ಲ ತೋರ್ಸೋಕೆ ಆಗಿರಲಿಲ್ಲ. ಸೊ ಈ ಇದರಲ್ಲಿ ನಿಮಗೆ ತೋರಿಸ್ತೀನಿ, ನೋಡ್ತಿರ್ಬೋದು ಇಲ್ಲಿ. ಆ್ಯಕ್ಚುಲಿ ಒಳಗಡೆ ಇವಾಗ ಹೋಗೋಕ್ಕಾಗಲ್ಲ, ಯಾಕೆ ಅಂದರೆ ಇಲ್ಲಿ ನೋಡ್ತಿರ್ಬೋದು ಎಲ್ಲ ಬಾಯ್ಸ್ ಎಲ್ಲ ಅಟ್ಯಾಕ್ ಮಾಡ್ತಾವ್ರೆ.
ಇದು ದೊಡ್ಡದು ಇದೆ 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 ಬಿಟ್ಕೊಡಿ ಅಣ್ಣ.
ಫುಲ್ಲು ಕತ್ಲುಗುರು ಈ ಕಡೆ ಎಲ್ಲ, ನೆಕ್ಸ್ಟ್ ಲೆವೆಲಾಗೈತೆ.
ಇದೇನಾ?
ಸರಿ
ನಾನು ಉಯ್ಯಕ್ಕೆ ಅನ್ಕೊಂಡೆ.
ಬನ್ನಿರಿ, ನೆಕ್ಸ್ಟು ಮುಂದಿನ ವೀಡಿಯೋ ಅಲ್ಲಿ ನೋಡ್ತೀರಾ ಅಂತ ಹೇಳ್ತಾ ಈ ಲಾಗ್ನ ಕಂಟಿನ್ಯೂ ಮಾಡೋಣ.
ಅಮ್ಮಂಗೆ ಮಾಡಕ್ ಬರ್ದ ಆ್ಯಕ್ಚುಲಿ.
ಬಾರ್ಬಿಕ್ಯೂ ರೆಡಿ ಆಗೈತೆ ಗುರು, ಸಗದಾಗೈತೆ, ಟೇಸ್ಟು ಅಷ್ಟೇ ಮಸ್ತಾಗೈತೆ.
ಮನು ನೆಟ್ ಆನ್ ಮಾಡಿಲ್ಲ
ಇನ್ನೊಂದು ರೌಂಡು ಇಲ್ಲಿ ಬಾರಿಸ್ತಾ ಇದ್ದೀವಿ.
ಏನು ಸ್ವಿಚ್ ಆಫ್ ಆಗಿದೆ ಅಣ್ಣ? ಗೊತ್ತಿಲ್ಲಪ್ಪ, ಚಾರ್ಜಿಂಗ್ ಕಡಿಮೆ ಇರ್ಬೇಕಾ?
ಆ್ಯಕ್ಚುಲಿ ಟೆಂಟ್ ಇದು ನಮ್ಮ ಸೆಟಪ್ ಇಲ್ಲಿ ಇವತ್ತು. ಇಲ್ಲೆಲ್ಲ ಆಚೆ ಕಡೆ ಎಲ್ಲ ಬಿಸಾಕಿದ್ದೀವಿ. ಊಟ ಎಲ್ಲ ರೆಡಿ ಆದಮೇಲೆ ಎಲ್ಲ ಎತ್ತಿ ಬ್ಯಾಗು ಹಾಕೋಬೇಕು. ಸುತ್ತು ಕಟ್ಲೆ 360 ಡಿಗ್ರೀಸ್ ಮೌಂಟೇನ್ಸ್.
ಅದನ್ನ ಇದಕ್ಕೆ ಹಾಕೊಳ್ಳೋಣ ಬಿಡು, ಫಿಶ್ ಮೇಲೆ.
ಸರಿನಾ? ಬನ್ನಿರಿ ಹಾಗೆ ನೋಡಿವ್ರ ಹೆಂಗೆ ಹೆಂಗೆ ಇರ್ತೈತೆ, ಏನೇನು ಕತೆ ಅಂತ. ಫಿಶ್ ರೆಡಿ ಆಗ್ತೈತೆ, ನೋಡ್ತಿರ್ಬೋದು. ಇಲ್ಲಿ ಬಾಯ್ಸ್ ಎಲ್ಲ ಬಾರ್ಬಿಕ್ಯೂ ತಿಂತವ್ರೆ. ಬಾರ್ಬಿಕ್ಯೂ ಕ್ರೇಜಿಯಾಗಿ ಆಗೈತೆ ಗುರು. ಹೆಂಗಿತ್ತು ಭಾಸ್ಕರ?
Ultimate bro.
ಒಂದು ಮೀನು ಕೊಡ್ರೆ ಎರಡು ಮೀನು ಕೊಡಲ್ಲ ಅಂತಂದೆ.
ನೋಡ್ರಿ ಇಲ್ಲಿ
ಆ ಬಿಡು ಹಂಗೆ ಹಿಂಗೆ ಅಂತ. ಏ ರೆಡಿ ಎಲ್ಲ ಕ್ಲೀನ್ ಉಜ್ಜಿದ್ದೀನಿ, ಬರೀ ಸಾರು ಮಾಡ್ಕೊತೀಯೋ ಕಬಾಬ್ ಮಾಡ್ಕೊತೀಯೋ ಅಂತಂದೆ.
ಮೀನು ಗುರು ಸಖತ್ತಾಗಿ ಆಗೈತೆ ಕ್ರೇಜಿಯಾಗಿ.
ಆಯ್ತು ಒಂದೇ ಒಂದು ಕೊಡು ಅಂತಂದ. ಪಾಪ
ಟೈಮ್ ಬಂದು ಟೈಮ್ ಎಷ್ಟು ರೀ?
ಅವಣ್ಣ ನೀನು ಎತ್ಕೊಂಡ್ ಬಂದಲ್ಲ, ಹೋಗು ಅಣ್ಣನ ಜೊತೆ ಹೋಗು, ನಾನು ಹೇಳಿದ್ದೀನಿ ಅಣ್ಣಗೆ ಒಂದು ಮೀನು ಕೊಡ್ತಾರೆ ಇಸ್ಕೊ ಅಂತಂದೆ.
12 ಗಂಟೆ ಟೈಮು. ಬಾಯ್ಸ್ ಎಲ್ಲ ತಿಂದು ಕೂತವ್ರೆ.
ಪಾಪ ಬಂದು
ಇವಾಗ ನಾವು ತಿಂದು ಮುಗಿಸಿ ಜಾಲಿಯಾಗಿ ಮಲ್ಕೊಳೋದೇ ಕೆಲಸ.
ಅವರಿಬ್ಬರೇ ಕಂಡಕ್ಟ್ರು. ಅದು ಏನು ಗೊತ್ತಾ, ಪ್ಯೂರ್ ಫುಲ್ ಕ್ಲೋಸ್
ಟೇಸ್ಟು ಚೆನ್ನಾಗೈತೆ ಮೀನು. ಬನ್ನಿರಿ ತಿಂದ್ಬಿಟ್ಟು
ಕೆಲಸ ಮಾಡ್ತಾರೆ. ಅವ್ರು ಹೆಂಗ್ ಗೊತ್ತಾ, ಕೈ ದುಡ್ಡು ಸಿಕ್ಬಿಟ್ರೆ ನನ್ನ ಮಕ್ಕಳು.
ಮಲ್ಕೊಳೋಣ.
ನಾನೇ
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಟೈಮ್ ಬಂದು ಟೈಮ್ ಎಷ್ಟು?
ಟೈಮ್ 7 ಹೊತ್ತು ಕರೆಕ್ಟಾಗಿ.
7:10 ಆಗೈತೆ. ನೋಡ್ತಿರ್ಬೋದು ಇಲ್ಲಿ ಮುಂದೆ ಇಲ್ಲಿ ಕೆರೆ ಐತೆ ಗುರು, ಕಾಣಿಸ್ತಿಲ್ಲ, ಎಲ್ಲ ಸತ್ತೆ ಬೆಳ್ಕೊಬಿಟ್ಟೈತೆ. ಇವಾಗ ಕಾಫಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ನೈಟ್ ಅಂತೂ ಕ್ರೇಜಿ ವೈಬ್ಸು, ಏನು ಹೇಳಿ, ಮಸ್ತಾಗಿ ನೋಡ್ರಿ. ಬೆಳಗ್ಗೆನೆ ಸೌತೆಕಾಯಿ ತಿಂತವ್ರು ಇವರು.
ಎನರ್ಜಿಗೋಸ್ಕರ.
ಮೋಷನ್ ಫ್ರೀ ಆಗಲಿ ಅಂತ ಹೇಳ್ರಿ, ಯಾಕೆ ಡೌ ಮಾಡ್ತೀರಾ?
ಮ್ಯಾಗಿ ರೆಡಿ ಆಗ್ತೈತೆ ಬೆಳಗ್ಗೆನೆ ನಾಷ್ಟಕ್ಕೆ, ನೋಡ್ತಿರ್ಬೋದು. ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, ಎಲ್ಲ ಎತ್ತಿ ಬ್ಯಾಗ್ ಹಾಕೋಬೇಕು. ಇವಾಗ ರೆಡಿ ಮಾಡಿಬಿಟ್ಟು
ಬ್ರೋ, ನಿಮ್ಗೆ ಯಾವ್ದು ಬೇಕು ಇದರಲ್ಲಿ? KTM ಬೇಕಾ, NS ಬೇಕಾ?
ಫೈನಲಿ ಎಲ್ಲ ಮುಗೀತು. ಬ್ರೋ ಹೆಂಗಿತ್ತು ಬ್ರೋ ಎಕ್ಸ್ಪೀರಿಯನ್ಸು ಫಸ್ಟ್ ಟೈಮ್ ನಮ್ಮ ಜೊತೆ?
ಆಯ್ತಾಯ್ತು, ಚೆನ್ನಾಯಿತು, ಅಲ್ಟಿಮೇಟು, ಮಾತಾಡಂಗೆ ಇಲ್ಲ.
ನೈಟ್ ಹೆಂಗಿತ್ತು? ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ರೀ?
ಗುರು, ನನಗೆ ಕ್ಯಾಂಪಿಂಗ್ದೆಲ್ಲ ಎಕ್ಸ್ಪೀರಿಯನ್ಸ್ ಆಗಿತ್ತು ಆಲ್ರೆಡಿ. ನನಗೊಂದು ಹೊಸ ಎಕ್ಸ್ಪೀರಿಯನ್ಸ್ ಏನು ಅಂತಂದರೆ, ನಾವು ಬಾರ್ಬಿಕ್ಯೂ ಮಾಡಿದ್ವಲ್ಲ, ಆ ಎಕ್ಸ್ಪೀರಿಯನ್ಸ್ ಸಖತ್ತಾಗಿತ್ತು. ಆ ಟೇಸ್ಟ್ನ ನಾನು ಯಾವ ಹೋಟ್ಲಲ್ಲೂ ನಾನು ನೋಡಿಲ್ಲ, ನಾನು ತಿಂದೂ ಇರಲಿಲ್ಲ. ಅದು ಗ್ರೀನ್ ಬಾರ್ಬಿಕ್ಯೂ ಮಾಡಿದ್ದ, ಸಖತ್ತಾಗಿತ್ತು. ಆ ಎಕ್ಸ್ಪೀರಿಯನ್ಸ್ ನನಗೆ ಹೊಸ್ದಾಗಿತ್ತು, ಸೂಪರಾಗಿತ್ತು.
ನೀ ಹೆಂಗಿತ್ತು ರೀ ಭಾಸ್ಕರ್?
ಅಲ್ಟಿಮೇಟು, ತುಂಬ ಸಕ್ಕತ್ತಾಗಿತ್ತು. ವೀಡಿಯೋ ನೋಡ್ರಿ, ವೀಡಿಯೋ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೂ ನಾವು ಹೆಂಗೆ ಎಂಜಾಯ್ ಮಾಡಿದ್ವಿ, ಹೆಂಗೆ ಎಂಟರ್ಟೈನ್ಮೆಂಟ್ ಆಗಿತ್ತು ಅಂದ್ಬಿಟ್ಟು. ಸೂಪರ್ ಆಗಿದೆ ವೀಡಿಯೋ ಮಾತ್ರ.
ಮಾತಾಡಿ ಮಾತಾಡಿ ಎಂಟರ್ಟೈನ್ಮೆಂಟ್ ಆಯಿತೋ ಏನೋ ನನಗೆ ಗೊತ್ತಿಲ್ಲ. ನಾವು ಮಾಡಿದ್ವಲ್ಲ ಪ್ರಿಪ್ರೇಷನ್ನು ಆ ನೈಟಲ್ಲಿ, ಈ ಕಾಡು ಒಳಗಡೆ ಏನು ಒಂದೇ ಒಂದು ಸಿಂಗಲ್ಲು ಬಲ್ಪ್ ಲೈಟ್ ಇಲ್ಲ, ಏನಿಲ್ಲ, ನಮ್ಮದೇ ಲೈಟು, ನಾವೇ ಎಲ್ಲ ಮಾಡ್ಕೊಂಡಿದ್ದು. ನಿಮ್ಗೆ ಏನೇ ನೋಡೋದಿದ್ರು, ಏನೇ ನಾವು ಏನು ಸ್ಟ್ರಗಲ್ ಮಾಡಿದೀವಿ ಅಂತ ನೀವು ಏನಾರು ನೋಡಬೇಕು ಅಂತಂದರೆ ನೀವು ಆ ವಿಡಿಯೋ ನೋಡಿದ್ರೇ ನಿಮ್ಗೆ ಗೊತ್ತಾಗೋದು. ಯಾಕಂದರೆ ಹಂಗಿತ್ತದು ಮಜಾ.
ಅದು ಇಂಥ ಜಾಗದಲ್ಲಿ ನಾಲ್ಕು ಜನ ಬಂದು ಲೈಟ್ ಇಲ್ದಿರೋ ಜಾಗದಲ್ಲಿ ಮಾಡ್ಕೋಬೇಕಂದ್ರೆ ಮೆಟಲ್ ಬಾಲ್ಸ್ ಇರ್ಬೇಕು.
ಭಾರಿ ರಿಸ್ಕು.
ಫೈನಲಿ ಟೈಮ್ ಬಂದು 8:30 ಆಗೈತೆ. ಸೊ ಇಲ್ಲಿಂದ ಹೊರಡೋ ಟೈಮ್ ಬಂದೈತೆ. ಸೊ ಇವಾಗೆಲ್ಲ ಬಿಚ್ಚಿಡ್ಬೇಕು.
ಅಂತ ಬಸ್ಸಲ್ಲಿ ಇವಾಗ ಹೇಳಿದ್ನಲ್ಲ, ಹಂಗೆಲ್ಲ ಹೇಳ್ಬಿಟ್ಟು
ನೈಟು ಟೈಮ್ ಲ್ಯಾಪ್ಸ್ ಇಟ್ಟಿದ್ವಿ, ಕರೆಕ್ಟಾಗಿ ಆಗಿಲ್ಲ, ಮೊಬೈಲು ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಸೊ ಇವಾಗ ಟೈಮ್ ಲ್ಯಾಪ್ಸ್ ಮಾಡ್ತೀವಿ. ಟೆಂಟು ನೋಡ್ತಿರ್ಬೋದು ಇಲ್ಲಿ ಒಳಗಡೆ ಇನ್ನೂ ಫುಲ್ಲೆಲ್ಲ ಸೆಟಪ್ ಮಾಡಬೇಕು ನೀಟಾಗಿ, ಎಲ್ಲ ಹಂಗಂಗೆ ಬಿದ್ದೈತೆ.
ಹೆಸರುಗಳು ಓಕೆ.
ಸೊ ಇವಾಗ ಇದನ್ನು ತೆಗ್ದಾಕಿ
ಅವೆಲ್ಲ ಸ್ವಲ್ಪ ಕಾಸ್ಟ್ಲಿ, ಅವೆಲ್ಲ ಆಫರಲ್ಲಿ ಗೊತ್ತಿಲ್ಲ, ಚೆಕ್ ಮಾಡಿ ನೋಡ್ತೀನಿ.
ನೋಡೋಣ, ಟೈಮ್ ಲ್ಯಾಪ್ಸ್ ಇಡ್ತೀನಿ. ಟೈಮ್ ಲ್ಯಾಪ್ಸ್ ಇಟ್ಟು ನೋಡೋಣ ಹೆಂಗೆ ಬರ್ತೈತೆ ಅಂತ.
ನಿಂಗೆ ಏನಾನ ಆ ಥರ ಇರ್ತೀನಿ.
ಬನ್ನಿ.
Lost? What do you mean?
ನೈಟ್ ನೀವು ದಾರಿ ನೋಡಿರಲ್ಲ, ಇದೇ ನೋಡಿ ದಾರಿ. ಇಲ್ಲಿಂದ ಹೋಗಿ ಹತ್ತತ್ರ ಅಲ್ಲಿ ಕಾಣಿಸ್ತಿದೆಯಲ್ಲ ಮರ, ದೊಡ್ಡ ಮರ, ಅಲ್ಲಿ ಹಾಕಿದ್ದು ಟೆಂಟು. ಇವಾಗ ಲಗೇಜೆಲ್ಲ ಶಿಫ್ಟ್ ಮಾಡ್ತಾಯಿದ್ದೀವಿ ವಾಪಸ್ಸು. 4x4 ಇದ್ದೀರಿ ಹೆಂಗೋ ಅಲ್ಲೇ ಹೋಗೋದು ಇಲ್ಲ. ನೋಡಿ ಇಲ್ಲಿ ಎಲ್ಲ ಎತ್ಕೊಂಡು ಹೋಗೋಣ ಬನ್ರಿ. ಹೇಳು.
ಹಾಂ, ಎಲ್ಲ ಮುಗೀತು. ಟೆಂಟ್ ಗಿಂಟೆಲ್ಲ ಎಲ್ಲ ಮಡ್ಚಿ ಎಲ್ಲ ಕ್ಲೀನಾಗಿ ಇದು ಮಾಡಿದ್ರಿ, ಫೋಲ್ಡ್ ಎಲ್ಲ ಮಾಡಿ ಕಾರಲ್ಲೆಲ್ಲ ಇಟ್ಬಿಟ್ಟು ಇವಾಗ ಕಾರ್ ಹಿಂದೆ ಬರ್ತಾಯಿದೆ. ಮತ್ತೆಲ್ಲ ಮುಗಿಸ್ಕೊಂಡು ಹೋಗ್ತೀವಿ. ರಾತ್ರಿ ಲೇಟ್ ಆಗೋಯ್ತು, ವ್ಯೂ ಎಲ್ಲ ನಿಮಗೆ ನೋಡ್ಸೋಕ್ಕಾಗಿಲ್ಲ. ಇವಾಗ ವ್ಯೂ ನೋಡಿ, ಇಲ್ಲಿ ನೀರು ಹರಿಯುತ್ತೆ ಇಲ್ಲಿ. ಇಲ್ಲಿ ನೋಡಿ ಬೆಟ್ಟ ಗುಡ್ಡ ಹೆಂಗಿದೆ, ನೇಚರು. ಈ ಥರ ನೇಚರ್ಗಳು ಬರಬೇಕು. ಈ ಥರ ವಾತಾವರಣದಲ್ಲಿ ಬೆಳೆದ್ರೆ ಒಂಥರ ಡಿಫ್ರೆಂಟ್ ವೈಬ್ ಇರುತ್ತೆ, ಡಿಫ್ರೆಂಟ್ ಫೀಲೇ ಇರುತ್ತೆ. ಈ ಥರ ವೆಂಟಿಲೇಷನು, ಈ ಥರ ಏರು ನಮ್ಮ ಸಿಟಿ ಕಡೆ ಸಿಗೋದೇ ಇಲ್ಲ, ಅಪರೂಪನೇ. ಆಚೆ ಕಡೆ ಬಂದರೆ ಇಂಥ ಫ್ರೆಶ್ ಏರು ಸಿಗುತ್ತೆ. ಮತ್ತು ವಿಡಿಯೋ ನೋಡಿ, ವಿಡಿಯೋ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ, ತುಂಬ ನಗ್ನಗ್ತಾ ಮಾಡಿದ್ವಿ, ತುಂಬ ಖುಷಿಯಾಗಿದೆ, ಅಡ್ವೆಂಚರ್ ಆಗಿತ್ತು. ಈ ಥರ ನೈಟಲ್ಲಿ ಇಂಥ ಕಾಡಲ್ಲಿ ಬಂದು ಟೆಂಟ್ ಹಾಕ್ಕೊಂಡು ಅದು ಲೈಟ್ ಇಲ್ದಿರ ಏನಿಲ್ದಿರ ಮಾಡಿದ್ದೀರಿ, ತುಂಬ ಕಷ್ಟ ಬಿದ್ದು. ನಿಮ್ಮ ಸಪೋರ್ಟು ಪ್ರೋತ್ಸಾಹ ಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳ್ಬಿಟ್ಟು QR ಕೋಡ್ನ ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ. QR ಕೋಡ್ನ ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಶೇರ್ ಮಾಡಿಬಿಟ್ಟು ನಿಮ್ಮ ಸಪೋರ್ಟು ಪ್ರೋತ್ಸಾಹ ಯಾವ ಥರ ತೋರಿಸ್ತೀರೋ ಅದು ನಮಗೆ ನೋಡಿಸಿ, ನಮ್ಗೆ ಇನ್ನೂ ಮೋಟಿವೇಶನ್ ಕೊಡಿ, ನಮಗೆ ಇದೇ ಥರ ವೀಡಿಯೋಸ್ ಎಲ್ಲ ಕ್ರಿಯೇಟ್ ಮಾಡೋಕ್ಕೆ. ನೋಡಿ ವ್ಯೂಸ್ ಹೆಂಗಿದೆ.